Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಪೂರ್ತಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಏಳನೇ ತಾರೀಕು ಭಾನುವಾರ ಭಾದ್ರಪದ ಪೌರ್ಣಮಿಯ ನಮಗೆ ಒಂದು ವಿಶೇಷವಾದ ದಿನದಲ್ಲೇ ಗ್ರಹಣ ಕೂಡ ಬಂದಿರೋದ್ರಿಂದ ನೋಡಿ, ಪೌರ್ಣಮಿ ಗ್ರಹಣ ಎರಡು ಒಟ್ಟೊಟ್ಟಿಗೆ ಒಂದೇ ದಿನ ಬಂದಿದೆ. ಸಮಯ ಕೂಡ ಆಲ್ರೆಡಿ ನಾನು ಹಿಂದಿನ ವಿಡಿಯೋಗಳಲ್ಲೇ ತಿಳಿಸಿದ್ದೆ, ಈಗ ಕೂಡ ಆ ಸಮಯವನ್ನು ತಿಳಿಸ್ತೀನಿ. ಆ ಸಮಯಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಹಾಗೂ ಆ ದಿನ ನಮ್ಮ ಮನೆಗಳಿಗೆ ಈ ವಸ್ತುಗಳನ್ನು ತಗೊಂಡು ಬರೋದ್ರಿಂದ ಮುಖ್ಯವಾಗಿ ನಮ್ಮ ಮನೆಯಲ್ಲಿ ಆ ಅಡುಗೆಗಳನ್ನು ಕೆಲವೊಂದು ಪದಾರ್ಥಗಳನ್ನು ನಾವು ಆ ದಿನ ಮನೆಯಲ್ಲಿ ಅಡುಗೆ ರೂಪದಲ್ಲಿ ತಿನ್ನಬಾರ್ದು, ಹೊರಗಡೆಯಿಂದ ಕೂಡ ತಗೊಂಡು ಬಂದು ತಿನ್ನಬಾರ್ದು. ಏಕೆಂದರೆ ನಮ್ಮ ಆರೋಗ್ಯದ ಮೇಲೆ ತುಂಬಾ ಎಫೆಕ್ಟ್ ಬೀಳುವಂಥದ್ದು. ಹಾಗೆ ನಮ್ಮ ಕರಿಯರ್ ಲೈಫು, ನಮ್ಮ ಜೀವನದಲ್ಲಿ ನಮ್ಮ ಯಶಸ್ಸು, ಇದು ಯಾವುದರ ಮೇಲೂ ಕೂಡ ಡೈರೆಕ್ಟಾಗಿ ಪ್ರಭಾವವನ್ನು ಬೀರುವುದರಿಂದ ಈ ವಸ್ತುಗಳನ್ನು ನೀವು ಪದಾರ್ಥಗಳ ರೂಪದಲ್ಲಿ, ಅಡುಗೆ ರೂಪದಲ್ಲಿ ತಿನ್ನೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಒಂದು ದಿನ ನಾವು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡೋದ್ರಿಂದ ನಮ್ಮ ಜೀವನ ಪೂರ್ತಿ ಏನೇ ಒಂದು ಗಂಡಾಂತರಗಳು, ಕಷ್ಟ, ನಷ್ಟ, ಬಾಧೆಗಳು ಬರೋದನ್ನು ನಾವು ತಡೆಗಟ್ಟಬಹುದು, ತುಂಬ ಆರಾಮಾಗಿ ಇರಬಹುದು, ಲೈಫನ್ನು ತುಂಬ ಚೆನ್ನಾಗಿ ಲೀಡ್ ಮಾಡಬಹುದು. ಯಾಕೆ ಇಷ್ಟೊಂದು ಅಂದರೆ ಭಾನುವಾರ ಬಂದಿರೋದ್ರಿಂದ ತುಂಬ ಜನ ವಾರದ ಪೂರ್ತಿ ಬ್ಯುಸಿ ಲೈಫಲ್ಲಿ ಇರ್ತಾರೆ. ಭಾನುವಾರ ಒಂದು ದಿನ ನಮಗೆ ರಜೆಯ ದಿನ ಬಂದಿರೋದ್ರಿಂದ ನಮ್ಮ ಇಷ್ಟದ ಆಹಾರಗಳನ್ನು ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ನುವಂಥದ್ದು ಅಥವಾ ಹೋಟೆಲ್ಗೆ ಹೊರ್ಗಡೆ ಹೋಗುವಂಥದ್ದು, ಪಾರ್ಟಿ ಮಾಡಿಕೊಳ್ಳುವಂಥದ್ದು, ಈ ಥರ ಅವರವರ ಲೈಫ್ ಸ್ಟೈಲಲ್ಲಿ ಇರುತ್ತೆ. ಆದರೆ ಈ ದಿನ ನೀವು ಇದೊಂದನ್ನು ಸ್ವಲ್ಪ ಅನುಕರಣೆ ಮಾಡಿಕೊಂಡ್ರೆ ನಮಗೆ ನಮ್ಮ ಜೀವನದಲ್ಲಿ ಆಗು ಹೋಗುಗಳು ಏನೇ ಇರುತ್ತೆ, ತುಂಬ ನಾವು ಅಂದ್ಕೊಳ್ತಾ ಇರ್ತೀವಿ, ಯಾಕೆ ಈ ವರ್ಷ ಪೂರ್ತಿ ಯಾಕೋ ತುಂಬ ಕಷ್ಟದಲ್ಲಿದ್ದೀವಿ, ಏನೇ ಕೈಗೆ ಎತ್ಕೊಂಡ್ರೂ ಕೂಡ ನಷ್ಟ ಆಗ್ತಾಯಿದೆ, ಲೈಫು ನಮಗೆ ಚೆನ್ನಾಗಿ ಅನ್ನಿಸ್ತಾ ಇಲ್ಲ, ದುಃಖ ಆಗ್ತಾಯಿದೆ, ಯಾರೋ ನಮಗೆ ನೋವು ಕೊಡ್ತಾ ಇದ್ದಾರೆ, ಸಮಸ್ಯೆಗಳು ಈ ರೀತಿ ಇದೆ, ಪದೇ ಪದೇ ನಾವು ಅವ್ರಿಗೆ ಹೇಳ್ತೀವಿ ನಮ್ಮ ಕಷ್ಟಗಳು ಈ ರೀತಿ ಇದೆ, ಸುಮ್ಮನೆ ಇರಿ ಅಂತ ಹೇಳ್ತೀವಿ. ಆದರೂ ಕೂಡ ಯಾವುದೋ ಒಂದು ರೂಪದಲ್ಲಿ ನಮಗೆ ಸಮಸ್ಯೆಗಳನ್ನು ಕೊಡ್ತಾ ಇರ್ತಾರೆ ಅಂತ ನೋವಲ್ಲಿರ್ತಾರೆ ತುಂಬ ಜನ. ಆದರೆ ಅದನ್ನು ನಾವು ಅದೆಲ್ಲವೂ ಕೂಡ ಕಂಟ್ರೋಲ್ ಆಗೋದಕ್ಕೆ ನೋಡಿ ಈ ಸಮಯ ಕೂಡ ಸೆಪ್ಟೆಂಬರ್ ಏಳನೇ ತಾರೀಕು ಭಾದ್ರಪದ ಪೌರ್ಣಮಿ ನಮಗೆ ರಾತ್ರಿ ಒಂಬತ್ತು ಮೂವತ್ತಾರಕ್ಕೆ ಪ್ರಾರಂಭ ಆಗುತ್ತೆ ಹಾಗೂ ಎಂಟನೇ ತಾರೀಕು ಬೀಳುತ್ತೆ. ಅಂದರೆ ಮಿಡ್ ನೈಟು ಒಂದನೇ ಒಂದು ಗಂಟೆಗೆ ಇಪ್ಪತ್ತೈದು ನಿಮಿಷದವರೆಗೂ ಇದರ ಸಮಯ ಅನ್ನೋದು, ಗ್ರಹಣದ ಸಮಯ ಅನ್ನೋದು ಇರೋದ್ರಿಂದ ಪೂರ್ತಿಯಾಗಿ ನಮಗೆ ಈ ಕಾಲಾವಕಾಶಗಳಲ್ಲಿ ಒಂದು ಮೂರು ಗಂಟೆ ಮೊದಲೇ ನಾವು ಊಟವನ್ನು ಬಿಟ್ಟಿರಬೇಕು. ಯಾಕಂದರೆ ನಾವು ಡೈಜೆಷನ್ ಅನ್ನೋದು ನಮಗೆ ಸ್ವಲ್ಪ ಕಾಲಾವಕಾಶಗಳು ಹಿಡಿಯೋದ್ರಿಂದ ಅದಕ್ಕೆ ಮುಂದೆಯೇ ನಾವು ಊಟವನ್ನು ಮಾಡಿ ಮುಗಿಸ್ಕೊಂಡಿರಬೇಕು. ಇದು ಚಿಕ್ಕ ಚಿಕ್ಕ ಮಕ್ಕಳಿರ್ತಾರಲ್ವ, ಅವರುಗಳಿಗೆ ಅಪ್ಲೈ ಆಗೋದಿಲ್ಲ. ಪುಟ್ಟ ಮಕ್ಕಳು ಹಾಲು ಕುಡಿತಾ ಇರ್ತಾರೆ, ತಿಂತಾ ಇರ್ತಾರೆ, ಆ ಥರ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರಲ್ವ, ಅವ್ರಿಗೆ ಯಾವುದೇ ಒಂದು ರೀತಿಯ ಗ್ರಹಣದ ಪ್ರಭಾವ ಅನ್ನೋದು ಇರೋದಿಲ್ಲ. ಇನ್ನು ಗರ್ಭಿಣಿಯರಿಗೆ ತುಂಬ ಹುಷಾರಾಗಿ ಇರ್ತಾರೆ, ಇರಬೇಕು ಕೂಡ. ಯಾಕಂದರೆ ನೋಡಿ, ಪ್ರಕೃತಿಯಲ್ಲಿ ಒಂದು ಬದಲಾವಣೆ ಆಗುವಂಥದ್ದು ಚಂದ್ರಗ್ರಹಣ ಅಂತ ತಿಳಿಸ್ತೀವಿ. ನಾವು ಏನಾಗ್ಬಿಡುತ್ತೆ ಅಂತ ಅಂದ್ಕೊಳ್ತೀವಿ, ಆದರೆ ಹುಟ್ಟುವಂಥ ಮಕ್ಕಳು ಆರೋಗ್ಯದಿಂದ ಹುಟ್ಟಬೇಕು, ತುಂಬ ಚೆನ್ನಾಗಿರಬೇಕು. ಅದು ಅವರ ಮೇಲೆ ಡೈರೆಕ್ಟಾಗಿ ಪ್ರಭಾವ ಬೀರುತ್ತೆ. ಯಾಕೆ ಬೇಕು ಅಂತ ಸುಮ್ಮನೆ ಇರುವುದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಅರಳಿ ಎಲೆಗಳನ್ನು ತಗೊಂಡು ಬಂದು ನಿಮ್ಮ ಮನೆಯ ತೋರಣಕ್ಕೆ ಕಟ್ಕೊಳ್ಳಿ ಸ್ನೇಹಿತರೆ. ಆ ದಿನ ಗ್ರಹಣ ಬರೋದಕ್ಕೆ ಮುಂಚೆ ಕಟ್ಟಿಬಿಟ್ಟು ಗ್ರಹಣ ಮುಗಿದ ಮೇಲೆ, ಅಂದರೆ ಸೋಮವಾರ ನೀವು ತೆಗೆದು ಬಿಡಬೇಕು ಇದನ್ನು. ಅದರ ಪ್ರಭಾವ ಅನ್ನೋದು, ಆ ಕೆಟ್ಟ ಶಕ್ತಿ ಅನ್ನೋದು ನಮ್ಮ ಮನೆ ಮೇಲೆ, ನಮ್ಮ ಮೇಲೆ ಬೀಳದೇ ಇರುವ ರೀತಿ ಆಗುತ್ತೆ. ಇನ್ನು ಪಡವಲಕಾಯಿ ತಿನ್ನಬಾರ್ದು. ಹಾಗೂ ಯಾವುದೇ ರೀತಿಯ ಬೇಳೆಕಾಳುಗಳನ್ನು, ಬೇಳೆಯನ್ನು ನಾವು ನಾನಾ ರೂಪದಲ್ಲಿ ಮಾಡಿಕೊಂಡು ತಿಂತೀವಿ. ಒಬ್ಬೊಬ್ಬರು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಈ ಅಡುಗೆಗಳನ್ನು ಮಾಡಿಕೊಂಡು ತಿಂತಾರೆ. ಅದು ಯಾವುದೇ ರೂಪದಲ್ಲಾಗಿರಬಹುದು. ಈ ಪದಾರ್ಥಗಳನ್ನು ನೀವು ತಿನ್ನೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ತಿಂದಾಗ ನಮ್ಗೆ ಏನಾಗುತ್ತೆ ಅಂದರೆ, ಅವು ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು, ಸ್ಟಮಕ್ಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಉದ್ಭವಿಸುತ್ತೆ, ಜಾಸ್ತಿ ಆಗುತ್ತೆ. ಆ ಉಲ್ಬಣಗೊಂಡಾಗ ಏನಾಗುತ್ತೆ ಅಂದರೆ ಇನ್ನೂ ದುಡ್ಡು ಕಾಸು ಖರ್ಚಾಗುತ್ತೆ, ಇನ್ನೂ ನಮಗೆ ಜಾಸ್ತಿನೇ ಸಮಸ್ಯೆಗಳು ಅನ್ನೋದು ಬರುತ್ತೆ. ಈ ರೀತಿ ಯಾವುದೇ ಒಂದು ನಾನ್ ವೆಜ್ ಪದಾರ್ಥಗಳನ್ನು ಭಾನುವಾರ ಆಗಿರೋದ್ರಿಂದ ಅದನ್ನು ಕೂಡ ಸ್ವಲ್ಪ ನೀವು ಅವಾಯ್ಡ್ ಮಾಡೋದು ಕೂಡ ಬಹಳ ಚೆನ್ನಾಗಿರುತ್ತೆ, ಮುಖ್ಯವಾಗಿರುತ್ತೆ. ಯಾವುದೋ ಒಂದು ರೂಪದಲ್ಲಿ ನಾವು ಆಚೆ ತಿಂದರೆ ಏನೂ ಆಗೋದಿಲ್ಲ, ಅಥವಾ ಮನೆ ಒಳಗಡೆ ತಿಂದರೂ ಕೂಡ ಏನೂ ಆಗೋದಿಲ್ಲ ಅಂತ ಕೆಲವೊಬ್ಬರು ಅಂದ್ಕೊಳ್ತಾ ಇರ್ತಾರೆ. ಆ ದಿನದಲ್ಲಿ ಈ ರೀತಿಯ ಯಾವುದೇ ಒಂದು ಪದಾರ್ಥಗಳು ಆಗಿರಬಹುದು, ಅವುಗಳನ್ನು ತಿನ್ನದೇ ಇದ್ರೇ ಕೂಡ ನಮಗೆ ಬೆಸ್ಟು ಅಂತ ಹೇಳಬಹುದು. ಇನ್ನು ನಾವು ಇದನ್ನು ತಿನ್ನಬಹುದು, ಉದ್ದಿನ ಬೇಳೆ ಅಥವಾ ಕಾಳು ಬರುತ್ತಲ್ವ, ಅದನ್ನು ನೀವು ಮಾಡಿಕೊಂಡು ತಿನ್ನಬಹುದು, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಇನ್ನು ಯಾವುದೇ ರೂಪದಲ್ಲಿ ಬೇಳೆಕಾಳುಗಳನ್ನು ಕೆಲವೊಬ್ಬರು ಅದನ್ನು ಸಾಂಬಾರು ಮಾಡ್ತಾರೆ, ಕೆಲವೊಬ್ಬರು ಪಲ್ಯಕ್ಕೆ ಹಾಕಿ ಮಾಡ್ತಾರೆ, ಇನ್ನು ಒಂದೊಂದು ವಿಧಾನದಲ್ಲೂ ಕೂಡ ಮಾಡಿಕೊಂಡು ತಿನ್ನುವಂಥದ್ದಿರುತ್ತೆ. ಪಾನಿಪುರಿಗಳನ್ನು ಕೂಡ ತಿನ್ನೋದಕ್ಕೆ ಹೋಗಬೇಡಿ, ಅದರಲ್ಲಿ ಬಟಾಣಿ ಹಾಕಿರ್ತಾರೆ. ಆ ಥರ ನಾವು ಕೆಲವೊಂದು ಸ್ವೀಟ್ಸ್ಗೆ ಪದಾರ್ಥಗಳನ್ನು ಸೇರಿಸಿರ್ತಾರೆ ಸ್ನೇಹಿತರೆ. ಅದು ಅದರಿಂದ ಆ ವಸ್ತುಗಳನ್ನು ಕೂಡ ಆದಷ್ಟು ನೀವು ತಿನ್ನದೇ ಇದ್ರೇ ತುಂಬ ಒಳ್ಳೆಯದಾಗುತ್ತೆ. ಗೊತ್ತಿಲ್ಲದೆ ನಾವು ತಿಂದುಬಿಟ್ವಿ ಆ ಥರ ಈ ಥರ ಅಂತ ಕೂಡ ಕೆಲವೊಬ್ಬರು ಅಂದ್ಕೊತಾರೆ. ಅದಕ್ಕೋಸ್ಕರನೇ ಮೊದಲೇ ತಿಳಿಸ್ತಾ ಇರುವಂಥದ್ದಾಗಿದೆ. ಇನ್ನು ಮನೆಯಲ್ಲಿ ದರ್ಬೆ ಇಟ್ಕೊಂಡಿರಬೇಕು. ಆ ಸಮಯಕ್ಕೆ ನಾವು ಕೆಲವೊಂದು ಪದಾರ್ಥಗಳನ್ನು ಸ್ಟೋರ್ ಮಾಡಿರ್ತೀವಲ್ವ, ಆ ವಸ್ತುಗಳ ಮೇಲೆ ಎಲ್ಲ ಹಾಕಿಡಿ, ನೀರಲ್ಲಿ ಹಾಕಿ ತುಂಬ ಒಳ್ಳೆಯದು. ಬಾಗ್ಲತ್ರ ಇಡಿ, ಬಹಳ ಒಳ್ಳೆಯದಾಗುತ್ತೆ. ನಿಮ್ಮ ಟೆರೇಸ್ ಮೇಲೆ ಹಾಕಿ. ಇನ್ನು ಗ್ರಹಣದ ದಿನ ಏನು ಮಾಡಬೇಕು ಅಂದರೆ, ನಮಗೆ ರಾತ್ರಿ ಬಿದ್ದಿರೋದ್ರಿಂದ ಬೆಳಗ್ಗೆನೆ ನಿಮಗೆ ಸಮಯ ಇರುತ್ತಲ್ವ, ಅಂದರೆ ಭಾನುವಾರ ಸಂಜೆ ಆರು ಗಂಟೆಯ ಒಳಗಡೆ ಒಂದು ತಾಮ್ರದ ಚೊಂಬಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿಬಿಟ್ಟು, ಸ್ವಲ್ಪ ಕಾಳುಮೆಣಸನ್ನು ಹಾಕಿಬಿಟ್ಟು, ನೀವು ಇದರಲ್ಲಿ ಇದ್ದರೆ ಪಚ್ಚ ಕರ್ಪೂರ ಹಾಕಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಇವುಗಳನ್ನು ತಗೊಂಡೋಗ್ಬಿಟ್ಟಿದೆ ಅರಳಿ ಮರದ ಹತ್ರ ಬುಡಕ್ಕೆ ಹಾಕಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಮಗೆ ಸಮಸ್ಯೆಗಳು ಈ ರೀತಿ ಇದೆ, ಅವುಗಳನ್ನು ಹೋಗ್ಲಾಡಿಸಿ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಕೂಡ ನೆಮ್ಮದಿಯ ಜೀವನ ಮಾಡೋದಕ್ಕೆ ನಮಗೆ ಆಶೀರ್ವಾದ ಮಾಡು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ನೀವು ನೋಡಿ. ಯಾಕಂದರೆ ತ್ರಿಮೂರ್ತಿಗಳು ನೆಲೆಸಿರುವಂಥದ್ದು ಅರಳಿ ಮರದ ಒಂದು ಗಿಡದಲ್ಲಿ, ಆ ಮರದಲ್ಲಿ ಅಲ್ಲಿ ಮಹಾಲಕ್ಷ್ಮಿ ಬ ಬರ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರನೇ ನಾವು ವಿಶೇಷವಾದಂಥ ಅರಳಿ ಮರವನ್ನು ಪೂಜೆ ಮಾಡುವಂಥದ್ದು. ಆ ಮರದಲ್ಲಿ, ಆ ಮರಕ್ಕೆ ನಾವು ಈ ನೀರನ್ನು ಸಮರ್ಪಿಸಿ ಬರೋದ್ರಿಂದ ಕೂಡ ನಮ್ಮ ಆಲೋಚನಾ ಶಕ್ತಿಗಳು, ನಮ್ಮ ಮನಸ್ಥಿತಿ ಎಲ್ಲವೂ ಕೂಡ ಕೈಯಲ್ಲಿ ಇರುತ್ತೆ ಅಂತ ಹೇಳಬಹುದು. ತುಂಬ ಮುಖ್ಯವಾಗಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ದಿನ, ಆ ವರ್ಷ ನಮಗೆ ಆರೋಗ್ಯದಿಂದ ಹಾಗೂ ನಮ್ಮ ಕರಿಯರ್ ಲೈಫ್ ಆಗಿರಬಹುದು, ನಾವು ಅಂದುಕೊಂಡಿರುವ ಕೆಲಸಗಳು ಎಲ್ರಿಗೂ ಕೂಡ ಚೆನ್ನಾಗಿ ಆಗಿ ಬರುತ್ತೆ ಅಂತ ಹೇಳ್ತೀನಿ. ಇಷ್ಟು ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಹಾಗೂ ಮಕ್ಕಳು ಕೂಡ ನೋಡಿಕೊಂಡು ಫಾಲೋ ಮಾಡಬಹುದು ಇಷ್ಟೇ ಸುಲಭವಾಗಿ.